ಬರತಕ್ಕಂಥ ವರಗಳು, ತಾವು ಅನ್ಕೊಂಡಂಥ ಆಸೆ ಈಡೇರಿಸಿಕೊಳ್ಳಬೇಕಂತಂದರೆ ಇಂಥ ಒಂದು ಸ್ಟ್ರೈಕ್ ಮಾಡಾದರೂ ಪರವಾಗಿಲ್ಲ, ದೇವರಿಂದ ನಾವು ಪಡ್ಕೊಳ್ಬೇಕು ಅಂಥೇಳಿ ಸ್ಟ್ರೈಕ್ ಮಾಡುವುದನ್ನು ನಾವು ನೋಡ್ತಿರ್ತೀವಿ ಕ್ರೈಸ್ತರಲ್ಲಿ. ಅಂದರೆ ಇದು ಎಷ್ಟರ ಮಟ್ಟಿಗೆ ವಾಸ್ತವವಾಗಿರ್ತಕ್ಕಂಥದ್ದು, ಎಷ್ಟರ ಮಟ್ಟಿಗೆ ಇದು ನಿಜ ಅಥವಾ ಸತ್ಯ ಅಂತಕ್ಕಂಥದ್ದು, ಇದು ಮಾಡ್ಬೋದಾ ಮಾಡಬಾರ್ದಾ, ಈ ಥರ ಪ್ರಾರ್ಥನೆಗಳು, ಈ ಥರ ಉಪವಾಸದ ಕೂಟಗಳು ಇಟ್ಟುಕೊಂಡು ಮಾಡಬಹುದಾ ಅಂತ ಆಲೋಚನೆ ಮಾಡಬೇಕಾಗಿದೆ ಪ್ರಿಯರೇ. ಮತ್ತೊಂದು ಬರುಸುವಾರ್ತೆ 6ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಪ್ರಿಯರೇ ಒಂದು ಮಾತು ಹೇಳ್ತಾನೆ ಪ್ರಿಯರೇ. ಮತ್ತೊಂದು ಬರುಸುವಾರ್ತೆ 6ನೇ ಅಧ್ಯಾಯ ಎಷ್ಟನೇ ವಚನ? 16ನೇ ವಚನವನ್ನು ನಾವು ನೋಡೋಣ. ಇದಲ್ಲದೆ ನೀವು ಉಪವಾಸ ಮಾಡುವಾಗ ಕಪಟಿಗಳಂತೆ ಮುಖವನ್ನು ಸಪ್ಪಗೆ ಮಾಡಿಕೊಳ್ಳಬೇಡಿರಿ. ಅವರು ತಾವು ಉಪವಾಸಿಗಳೆಂದು ಜನರಿಗೆ ತೋರಿ ಬರುವುದಕ್ಕಾಗಿ ತಮ್ಮ ಮುಖವನ್ನು ವಿಕಾರ ಮಾಡಿಕೊಳ್ಳುತ್ತಾರೆ. ಅವರು ತಮಗೆ ಬರತಕ್ಕ ಫಲವನ್ನು ಹೊಂದಿದ್ದಾಯಿತೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ನಂಬರ್ 1 ಹೇಳ್ತಾ ಇದ್ದಾನೆ, ಉಪವಾಸ ಮಾಡುವಂಥವರು ಏನು ಮಾಡ್ತಾರಂತೆ, ಎಲ್ಲರಿಗೆ ಗೊತ್ತಾಗುವಂತೆ ಉಪವಾಸ ಮಾಡ್ತಾರೆ. ಮಖಗಳೆಲ್ಲ ಸಪ್ಪಗೆ ಹಾಕ್ಕೊಂಡು ಅದೇನು ಕಾಲು ಕೈಯೆಲ್ಲ ಏನೋ ಬಿದ್ದೋದು. ಯಾಕೆ ಬ್ರದರ್ ಹಂಗಿದೆ? ಉಪವಾಸ ಇದ್ದೀನಿ ಬ್ರದರ್. ಓ ಪ್ರೈಸ್ ಲಾರ್ಡ್, ದೇವ್ರಿಗೆ ಸ್ತೋತ್ರ ಆಗಲಿ. ಉಪವಾಸ ಯಾರಿಗೆ ಗೊತ್ತಾಗಬೇಕು? ಎಲ್ಲರಿಗೂ ಗೊತ್ತಾಗಬೇಕು. ಏನಂತ? ನಾನು ಉಪವಾಸ ಇದ್ದೀನಂತ. ಮುಖ ವಿಕಾರ ಮಾಡಿಕೊಂಡು, ಮುಖ ವಿಕಾರ ಮಾಡಿಕೊಂಡು. ಎಷ್ಟು ಚಂದ ಇದೆ ನೋಡ್ರಿ ವಚನ. ಮತ್ತೊಂದು ಸಲ ಓದ್ತೀರ ಅದನ್ನು? ಅವರ ಮುಖವನ್ನು ವಿಕಾರ ಮಾಡಿಕೊಳ್ಳುತ್ತಾರೆ, ಅವರ ಮುಖವನ್ನು ವಿಕಾರ ಮಾಡಿಕೊಳ್ಳುತ್ತಾರೆ. ಅದಕ್ಕಾಗಿ ಜನರಿಂದ ನಿಮಗೆ ಮೇಲ್ ಕಾಣಬೇಕಾಗಿದೆ ಅಥವಾ ಜನರು ನಿನ್ನನ್ನು ಮೆಚ್ಚಬೇಕಾಗಿದೆ ಅಂತೇಳಿ ಜನರ ಮುಂದೆ ನಿನ್ನ ತೋರ್ಪಡಿಸಿಕೊಳ್ಳುತ್ತಿರುವುದರಿಂದ ಜನರಿಂದ ನಿನಗೆ ಆ ಉಪವಾಸಕ್ಕೆ ಸರಿಯಾದಂಥ ಫಲ ನಿನಗೆ ಸಿಕ್ಕಿತೆಂದು ನಿಮಗೆ ಸತ್ಯವಾಗಲು ಹೇಳುತ್ತೇನೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಆದರೆ ಉಪವಾಸ ಮಾಡುವಾಗ ನೀವು ಹೆಂಗಿರ್ಬೇಕಂತ ಹೇಳ್ತಾ ಇದ್ದಾನೆ. ಆದರೆ ನೀನು ಉಪವಾಸ ಮಾಡುವಾಗ ತಲೆಗೆ ಎಣ್ಣೆ ಹಚ್ಚಿಕೊಂಡು ಮುಖವನ್ನು ತೊಳೆದುಕೊಂಡು ಹೀಗೆ ಮಾಡಿದರೆ ನಿನ್ನ ಉಪವಾಸ ಎಂದು ಜನರಿಗೆ ಕಾಣದೆ ಹೋದಾಗೂ ಅಂತರಂಗವನ್ನು ತಂದೆಗೆ ಉಪವಾಸ ಎಂದು ಕಾಣಿಸಿಕೊಳ್ಳುವಿ,
ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು.
ಫಲ ಕೊಡುವನು. ಅಂತರಂಗದಲ್ಲಿರುವ ನಿನ್ನ ದೇವರಿಗೆ ನೀನು ಉಪವಾಸ ಎನಿಸಿಕೊಳ್ಳುವಿ. ಈಗ ನೀನು ಯಾರಿಗೂ ಉಪವಾಸ ಅನಿಸಿಕೊಳ್ಳಬೇಕಂತ ಮಖ ವಿಕಾರ ಮಾಡಿಕೊಳ್ತಾ ಇದೀಯಾ?
ಮತ್ತೆ ಅಡ್ವರ್ಟೈಸ್ಮೆಂಟು, ಮತ್ತೆ ಇದಕ್ಕೊಂದು ಅಡ್ವರ್ಟೈಸ್ಮೆಂಟು ಟಂಟಡಾಯ್ ಚರ್ಚಿನಲ್ಲಿ. ಏನು ಈ ವಾರ ನಮ್ಮ ಬ್ರದರು ಲಕ್ಷ್ಮಣ ಬ್ರದರ್ ಅವರು ಈ ವಾರ 7 ದಿನ ಉಪವಾಸ ಇರ್ತಾರಂತೆ, ಎಲ್ಲರೂ ಪ್ರಾರ್ಥನೆ ಮಾಡಿರಿ. ಅಥವಾ ಈ ವಾರದಲ್ಲಿ ನಮ್ಮ ಸಿಸ್ಟರ್ ಮೇರಿ ಸಿಸ್ಟರ್ ಅವರು ಮಂಗಳೂರಲ್ಲಿ ಅವರು 15 ದಿನ ಉಪವಾಸ ಇರ್ತಾರಂತ, ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿರಿ. ಅಡ್ವರ್ಟೈಸ್ಮೆಂಟು ಹೇಳಿ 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 ಡಂಗೂರ ಹೊಡ್ಕೊಂಡು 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 ಲಾಸ್ಟಿಗೆ ಉಪವಾಸ. ಇದು ಎಂಥ ಉಪವಾಸ ಇವ್ರು ಮಾಡ್ತಕ್ಕಂಥ ಉಪವಾಸ? ಉಪವಾಸ ಕಾರಣ ಗೊತ್ತಿಲ್ಲದೆ ಉಪವಾಸ ಮಾಡ್ತಾ ಇದ್ದಾರೆ. ಉಪವಾಸ ಮಾಡುವಂಥ ವಿಧಾನ ನೋಡೋಣ. ಹೆಂಗೆ ಇವ್ರದ್ದು ಉಪವಾಸ? ಏನು ಬಿಡ್ತಾರೆ ಇವರು? ರೊಟ್ಟಿ, ಅನ್ನ, ಬೇಳೆ, ಮೊಸರು, ಮಜ್ಜಿಗೆ. ಇಲ್ಲ ಇಲ್ಲ, ಇದೇನ ಬಿಡೋದು? ಮತ್ತೇನು ತಿಂತಾರೆ ಇವರು? ಜ್ಯೂಸ್, ಫ್ರೂಟ್ಸ್, ಆಪಲ್ ಜ್ಯೂಸ್, ಎನರ್ಜಿಗೋಸ್ಕರ ನಿಂಬೆಹಣ್ಣಿನ ರಸ, ಹಾಲು, ಪೌಷ್ಟಿಕ ಆಹಾರ ಎಲ್ಲ ಹಾಲಲ್ಲಿದೆಲ್ಲ, ಹಾಲು ಕುಡಿತಾರ, ಜ್ಯೂಸ್ ಕುಡಿತಾರ, ಮಜ್ಜಿಗೆ ಕುಡಿತಾರ, ಇನ್ನು ಟೀ, ಕಾಫಿ ಎಲ್ಲ ಕುಡಿತಾರ. ಏನು ಬಿಡ್ತಾರ? ಏನು ಬಿಡ್ತಾರೆ ಇವರು? ಅನ್ನ. ಅನ್ನದಲ್ಲಿ ಏನಿಲ್ಲ ಅಂತ ಶಾಸ್ತ್ರವೇತ್ತಗಳು ಹೇಳ್ತಾರೆ. ಹೊಟ್ಟೆ ಬರ್ತದ ಬಿಟ್ಟರೆ ಬೇರೆ ಏನೂ ಇಲ್ಲ, ಅದರಲ್ಲಿ ಬಲ ಶಕ್ತಿ ಏನೂ ಇಲ್ಲ ಅನ್ನದಲ್ಲಿ. ಅದು ತಿಂದ್ರೂ ವೇಸ್ಟು, ತಿನ್ನಲಿಲ್ದ್ರೂ ವೇಸ್ಟೇ. ಏನೋ ಮನುಷ್ಯ ಜೀವನ ಮಾಡಬೇಕಾದ್ರೆ ಅನ್ನ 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 ಅಂತ. ಹಾಲು ಕುಡ್ರಿ, ಹಣ್ಣು ತಿನ್ನಿರಿ, ಅದು ಎಲ್ಲ ರೀತಿಯಲ್ಲಿ ಶಕ್ತಿ ಕೊಡುವಂಥ ಆಹಾರ ಪದಾರ್ಥಗಳಾಗಿವೆ. ಇವ್ರೇನು ಮಾಡ್ತಾರ, ಈ ಅನ್ನ ಹೆಂಗೋ ಕಸ ಅಂತ ಹೇಳ್ತದ ಶಾಸ್ತ್ರವೇತ್ತಗಳು, ಈ ಕಸನ ಪಕ್ಕಕ್ಕಿಟ್ಟು ಕನಿಷ್ಠ ಕನಿಷ್ಠ 40 ದಿವಸ ಆದರೂ ಒಳ್ಳೆ ಒಳ್ಳೆ ಪದಾರ್ಥ ಸೇವಿಸಿಬಿಡೋಣ ಅಂತೇಳಿ ಆ ಜ್ಯೂಸ್ ಕುಡಿಯೋದು, ಮಜ್ಜಿಗೆ ಕುಡಿಯೋದು, ಏನ್ರಿ ನಿಂಬೆ ಹಣ್ಣಿನ ರಸ ಕುಡಿಯೋದು, ಮತ್ತು ಹಾಲು ಕುಡಿಯೋದು, ಈ ಥರ ಎಲ್ಲ ರೀತಿಯಲ್ಲಿ ಗಟ್ಟಿಯಾದಂಥ ಪದಾರ್ಥ ತಿಂದು ಏನು ಬ್ರದರ್ ಅಂದ್ರೆ ನಾನು ಉಪವಾಸ ಇದ್ದೀನಿ ಬ್ರದರ್. ಮಕ ಮತ್ತು ಸಪ್ಪಗ ಮಕ ವಿಕಾರ, ಉಪವಾಸ, ಇದು ಉಪವಾಸ ಅಂತೆ. ಇವರು ಉಪವಾಸ ಇದಂತೆ. ಇವರು ಬ್ರದರ್ ಹೇಳಿದರು, ಈಗ ಮೋಶೆ ಅವರು ಮಾಡಿರ್ತಕ್ಕಂಥ ಉಪವಾಸವನ್ನು ನೋಡಿ ಇವರು ಉಪವಾಸ ಮಾಡ್ತಾ ಇದ್ದಾರೆ ಅಂತ. ಮೋಶೆ ಉಪವಾಸ ಹೆಂಗೆ ಮಾಡಿದ ಒಂದು ಸ್ವಲ್ಪ ಬೈಬಲ್ ಅಂತ ತೆರೆದು ನೋಡೋಣ ನಾವು. ವಿಮೋಚನೆ ಕಾಂಡ 34ನೇ ಅಧ್ಯಾಯ, ವಿಮೋಚನೆ ಕಾಂಡ 34ನೇ ಅಧ್ಯಾಯ 27ನೇ ವಚನದಿಂದ ನಾವು ನೋಡೋಣ ಪ್ರಿಯರೇ.
ಯೆಹೋವನು ಮೋಶೆಗೆ,
ಯೆಹೋವನು ಮೋಶೆಗೆ,
ನೀನು ಈ ಬರೆ.
ಬರೀ ಸೀನಾಯಿ ಬೆಟ್ಟಕ್ಕೆ ಹೋಗಿದ್ದಾನೆ, ಸೀನಾಯಿ ಬೆಟ್ಟದ ಮೇಲೆ ಕುಂತಿದ್ದಾನೆ, ದೇವರೊಟ್ಟಿಗೆ ಇದ್ದಾನೆ, ದೇವರು ಆಜ್ಞೆಗಳನ್ನು ಬರೆಸ್ತಾ ಇದ್ದಾನೆ, ಈತನು ಬರ್ಕೊಳ್ತಾ ಇದ್ದಾನೆ.
ಈ ವಾಕ್ಯಗಳ ಯೆಹೋವನು ಮೋಶೆಗೆ,
ಯೆಹೋವನು ಮೋಶೆಗೆ, ನೀನು ಈ ವಾಕ್ಯಗಳನ್ನು ಬರಿ, ಈ ವಾಕ್ಯಗಳ ಮೇರೆಗೆ ನಿನ್ನ ಸಂಗಡಲು ಇಸ್ರಾಯೇಲರ ಸಂಗಡಲು ನಿಬಂಧನೆ ಮಾಡಿ. ಮೋಶೆ ಆ ಬೆಟ್ಟದಲ್ಲಿ ಯೆಹೋವನ ಸನ್ನಿಧಿಯಲ್ಲಿ ಹಗಲಿರುಳು 40 ದಿನ ಇದ್ದನು. ಅವನು ಏನೂ ಊಟ ಮಾಡಲಿಲ್ಲ, ಏನೂ ಕುಡಿಯಲಿಲ್ಲ. ಅರ್ಥ ಆಯ್ತಾ? ಮೋಶೆ ಆರೋನರ ಮಾಡಿದ್ದನ್ನು ಅವರು ಮಾಡ್ತಾ ಇವರು ಮಾಡ್ತಾ ಇದ್ದಾರೆ ಅನ್ನಂಥದ್ದಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಮೋಶೆ ಏನು ಮಾಡಿದ್ದಂತ? ಏನೂ ಊಟ ಮಾಡಲಿಲ್ಲ, ಏನು ಕನಿಷ್ಠ ಏನಾದ್ರು ನೀರಾದರೂ ಕುಡಿದ್ರ? ಇಲ್ಲ. ಏನಾದರೂ ಯಾರಾದರೂ ಮೋಶೆನಿಗೆ ಜ್ಯೂಸ್ ಏನಾದರೂ ಪಾರ್ಸಲ್ ಮಾಡೋರು ಇದ್ರೆ ಅಲ್ಲಿಗೆ? 40 ದಿನ ಹಗಲು ರಾತ್ರಿ, 40 ದಿನ ಹಗಲು ರಾತ್ರಿ ಒಟ್ಟಿಗೆ ಬಾಯಿಗೆ ಏನಿಲ್ಲ ಪ್ರಿಯರೇ. ಆತನ ಉಗುಳು ಆತನೇ ನುಂಗಿಕೊಂಡು ಜೀವನ ಮಾಡಬೇಕಾಗಿದೆ. ಅಲ್ಲಿ ಏನು ನುಂಗಬೇಕಾಗಿದೆ? ಬಾಯಿಯಿಂದ ಬರತಕ್ಕಂಥ ಲಾವರಸ, ಆ ನೀರು, ಅದೇ ನೀರು ಕುಡಿದು ಜೀವನ ಮಾಡಬೇಕಾಗಿದೆ. ಹೊರಗಿನಿಂದ ಯಾವುದೂ ಪದಾರ್ಥ ಇಲ್ಲ. ಅಲ್ಲಿ ಅವನು ಏನೂ ಊಟ ಮಾಡಲಿಲ್ಲ, ಏನೂ ಕುಡಿಯಲಿಲ್ಲ ಅಂತೈತೆ, ನೀರುಗಳು ಕುಡ್ದಂತೈತೆ, ನೀರು ಬಿಟ್ಟರೆ ಏನೂ ಸೇವಿಸಿಲ್ಲ ಅಂತೈತೆ, ಏನೂ ಇಲ್ಲ. ಈಗ ನಮ್ಮವರು ಎಲ್ಲ ಕುಡಿತಾರ, ತಿನ್ನೋದು ಮಾತ್ರ ಬಿಟ್ಟಾರ. ಹೆಚ್ಚು ಕಡಿಮೆ ಆದರೆ ಅನ್ನನೂ ಗಂಜಿ ಮಾಡ್ಕೊಂಡು ಕುಡಿಯೋರು ಇವರು, ಕಡಿಮೆ ಆದವರಲ್ಲ. ಬ್ರದರ್ ನಾನು ಊಟ ಮಾಡಿಲ್ಲ ಬ್ರದರ್, ಗಂಜಿ ಕುಡ್ದೀನಿ ನಾನು, ಗಂಜಿ ಕುಡ್ದೀನಿ, ರಾಗಿ ಗಂಜಿ ಪರವಾಗಿಲ್ಲ. ಏನ್ರ ಗಂಜಿ ಪದಾರ್ಥ ಅಲ್ಲ, ನೀರನ್ನು ಕುಡಿಬಾರ್ದಂತ ವಾಕ್ಯ ಹೇಳ್ತಾ ಇದೆ. ನೀರನ್ನು ಕುಡಿದಿಲ್ಲ ಅಂತವರು. ಯೇಸು ಕ್ರಿಸ್ತನ್ ಮಾಡಿದಂಗೆ ಮಾಡಿದರೆ ಇವರು. ಓಕೆ, ಯೇಸು ಕ್ರಿಸ್ತನ ಬಳಿಗೆ ಬರೋಣ. ಎಲ್ಲಿ ಮತ್ತೊಂದು ಬರೆಸುವಾರ್ತೆ 4ನೇ ಅಧ್ಯಾಯ 1ನೇ ವಚನದಲ್ಲಿ ನೋಡೋಣ. ಯೇಸು ಕ್ರಿಸ್ತು ಯಾವ ರೀತಿ ಉಪವಾಸ ಮಾಡಿದನಂತಕ್ಕಂಥ ವಿಷಯವನ್ನು ನೋಡೋಣ ಪ್ರಿಯರೇ.
ಆಗ ಯೇಸು
ಆಗ ಯೇಸು ಸೈತಾನನಿಂದ ಶೋಧಿಸಲ್ಪಡುವುದಕ್ಕೆ ಆತ್ಮನು ಆತನನ್ನು ಅಡವಿಗೆ ಒಯ್ದನು.
ಸೈತಾನನಿಂದ ಶೋಧಿಸಲ್ಪಟ್ಟು ಆತ್ಮನು ಆತನನ್ನು
ಆತನು 40 ದಿವಸ ಹಗಲು ಇರುಳು ಉಪವಾಸವಿದ್ದು ತರುವಾಯ ಆತನಿಗೆ ಹಸಿವಾಯಿತು. ಈತನ ಉಪವಾಸ ಎಂಥದ್ದು? ಅಡವಿಯಲ್ಲೇದನ ಆತನಂದ್ರೆ ಬೆಟ್ಟದಲ್ಲೇದನ. ಬೆಟ್ಟದಲ್ಲಿ ಸೀತಾಫಲ ಹಣ್ಣು ಏನಾದರೂ ಸಿಕ್ಕುವೆ ಏನು ಮೋಶನಿಗೆ? ಸೀತಾಫಲ ರಾಮನ ಫಲ ಅಲ್ಲೇನದು? ಸೀತಾಫಲ, ಸೀತನ ಫಲ, ಸೀತ ಕೊಟ್ಟ ಫಲ. ಹಿಂದೂಗಳು ಹಂಗೆ ಅಂತಾರೆ ಬರೀ. ಎರಡು ಫಲ ಇದ್ದಾವೆ, ಒಂದು ರಾಮಫಲ, ಒಂದು ಸೀತಾಫಲ.
ಇಲ್ಲ, ಇದೆ ರೀ, ಅವ್ರು ಇಟ್ಕೊಂಡ್ರೆ, ಹೆಸರು ಇಟ್ಕೊಂಡ್ರೆ. ಇದು ಸೀತಾಫಲ ಅಂತೆ, ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಇರ್ತದೆ ಅದು ರಾಮಫಲ. ನಮ್ಮ ಊರಲ್ಲಿ ಹಾಕಿದ್ದಾರೆ, 2 ಗಿಡ ಹಾಕಿದ್ದಾರೆ. ಇದು ಯಾವುದಂದ್ರೆ ಇದು ರಾಮಫಲ ಅಂದ್ರೆ, ಓಹೋ ಹೋ, ಇದು ರಾಮನ ಫಲ ಏನು. ಯೇಸು ಕ್ರಿಸ್ತನು ಅಡವಿಗೆ ಹೋದ ಮೇಲೆ 40 ದಿನ ಹಗಲು ಇರುಳು ಎಂಬುದಾಗಿ ಬರೆದಿದೆ. ಹಗಲು ಇರುಳು. ಮೋಶೆ 40 ದಿನ ಹಗಲು ಇರುಳು, ಏನು ತಗೊಂಡಿಲ್ಲ, ಏನೂ ಉಂಡಿಲ್ಲ, ಏನು ಕುಡಿದಿಲ್ಲ, ಏನೂ ಇಲ್ಲದೆ ಅವರು 40 ದಿನ ಉಪವಾಸ ಇದ್ದರೆ, ಇವತ್ತು ನಮ್ಮವರು ಎಲ್ಲ ತಿಂದು ಎಲ್ಲ ಕುಡಿದು 40 ದಿನ ಉಪವಾಸದ ಪ್ರಾರ್ಥನೆ, 21 ದಿವಸ ಉಪವಾಸ ಪ್ರಾರ್ಥನೆ. ನಾನು ಮೊನ್ನೆ ಮಾನ್ವಿಯಲ್ಲಿ ಒಂದು ಮೀಟಿಂಗ್ ಏರ್ಪಾಟು ಮಾಡಿದ್ದೆ ನಾನು ನಮ್ಮ ಊರಲ್ಲಿ. ರಾಮ ಬ್ರದರ್ ಬಂದಿದ್ದರು, ಇನ್ನೂ ಅನೇಕ ಸಿಸ್ಟರ್ಗಳು ಕೂಡ ಇಲ್ಲಿಂದ ಬಂದಿದ್ದರು. ಮತ್ತು ಪುಟ್ಟರಾಜ್ ಇವರು ಗ್ಯಾಂಗೇ ಬಂದಿತ್ತು ನಮ್ಮೂರಿಗೆ. ಅವ್ರ ಸೈನ್ ಎಲ್ಲಿಗೋದ್ರೆ ಇರ್ತದೆ ಬಿಡ್ರಿ ಪುಟ್ಟರಾಜಂದು. ಗ್ಯಾಂಗ್ ಲೀಡರ್ ಅಂತ ಹೆಸರಿಟ್ರಿ ಆತಗ. ಪುಟ್ಟರಾಜ್ ಅಂದರೆ ಚಂದಿಲ್ಲ, ಗ್ಯಾಂಗ್ ಲೀಡ್ರ್. ಯಾಕಂದರೆ ಆತ ಎಲ್ಲಿರ್ತಾನೋ ಆತನಿಂದೆ ಒಂದು ಗ್ಯಾಂಗ್ ಇರುತ್ತೆ ಪ್ರಿಯರೇ. ಗ್ರೇಟ್ ಅನ್ಬೇಕು ಪುಟ್ಟರಾಜಿಂದ. ಓಕೆನಾ? ನಾನೊಂದು ಪಾಸ್ಟರ್ ಮನೆಗೆ ಹೋದೆ ಇನ್ವಿಟೇಷನ್ ಮಾಡೋಕ್ಕೆ. ಪಾಸ್ಟರ್ ಮನೆಗೆ ಹೋದೆ, ಅವರು ಹೊರಗೆ ಬರಲಿಲ್ಲ ಜಲ್ದಿ. ಅವರು ಮಿಸ್ಸಸ್ ಕೇಳಿದೆ, ಬ್ರದರ್ ಸ್ವಲ್ಪ ವರ್ಕ್ ಕರಿತೀರ? ಇಲ್ಲ, ಅವರು ಉಪವಾಸ ಪ್ರಾರ್ಥನೆಯಲ್ಲಿದ್ದಾರೆ. ಹೌದಾ, ಯಾಕೆ ಸಿಸ್ಟರ್ ಅಂತ ಕೇಳಿದೆ ನಾನು. ನನಗೆ ತಿಳ್ಕೊಳ್ಳೋದಕ್ಕೆ ಭಾಳ ಉತ್ಸಾಹ, ಯಾಕಂದರೆ ಇವ್ರು ಯಾಕೆ ಇದ್ದಾರೆ ಏನು ಉಪವಾಸಕ್ಕೆ? ಯಾಕೆ ಸಿಸ್ಟರ್ ಅಂದರೆ, ಇಲ್ಲ, ನಾವು ಚರ್ಚ್ ಕಟ್ಟಿ ಇಲ್ಲಿಗೆ 3 ವರ್ಷ ಆಯಿತು, ಪ್ರತಿ ವರ್ಷ ಚರ್ಚ್ ಕಟ್ಟಿದ ಮೇಲೆ ಓದು ಅದೇನಂತಾರಲ್ಲ, ವಾರ್ಷಿಕೋತ್ಸವ ಮಾಡ್ತಾರಲ್ಲ, ವಾರ್ಷಿಕೋತ್ಸವ ಮಾಡುವಾಗ ದೇವರು ನನಗಿಷ್ಟು ಸುಂದರವಾದಂಥ ಮಂದಿರ ಕೊಟ್ಟದಕ್ಕಾಗಿ 21 ದಿನ ಪ್ರಾರ್ಥನೆ ಮಾಡ್ತಾರೆ, ಉಪವಾಸ ಪ್ರಾರ್ಥನೆ. ಓಹೋ, ಮಂದಿರ ಕೊಟ್ಟದಕ್ಕಾಗಿ ಉಪವಾಸ ಪ್ರಾರ್ಥನೆ, ಇದೊಂದು ವಿಚಿತ್ರ. ಮಕ್ಕಳು ಕೊಟ್ಟದಕ್ಕಾಗಿ ಉಪವಾಸ ಪ್ರಾರ್ಥನೆ, ಉದ್ಯೋಗ ಕೊಟ್ಟದ್ದಕ್ಕಾಗಿ ಉಪವಾಸ. ಕೊಟ್ಟದಕ್ಕಾಗಲ್ಲ, ಕೊಡಬೇಕು. ಹೆಂಗೆ ಕೊಡಲ್ಲ ನಾನು ನೋಡ್ತೀನಿ. ಕೊಡಲ್ಲ ಅಂದ್ರೆ ಏನು ಮಾಡ್ತೀನಿ? ನಾನು ಉಪವಾಸ ಇದ್ದರೆ ನಿನ್ನ ಬೇಡ್ಕೊಳ್ತೀನಿ, ಕೊಡಬೇಕಂದ್ರೆ ಕೊಡಬೇಕು ಅಷ್ಟೇ. ನಾನು ಸ್ಟ್ರೈಕ್ ಮಾಡ್ತೀನಿ ಇಲ್ಲದ್ರೆ ನಿನ್ನ ಮುಂದೆ ಅಂತೇಳಿ ಮತ್ತು ಹೆಚ್ಚಾದಂಥ ರೀತಿಯಲ್ಲಿ ಸ್ಟ್ರೈಕ್ ಮಾಡಿ 21 ದಿನ, 40 ದಿನ, ಅಥವಾ 7 ದಿನ, 3 ದಿನ, 1 ದಿನ ಪ್ರಾರ್ಥನೆ ಮಾಡಿ ಈ ಥರ ತಮ್ಮ ಆಶೆಗಳನ್ನು ಈಡೇರಿಸಿಕೊಳ್ಳಬೇಕನ್ನೋಂಥ ಉದ್ದೇಶದಿಂದ ಸೈತಾನನು ಇವ್ರನ್ನ ಮರುಳುಗೊಳಿಸಿ ಈ ಥರ ಪ್ರಾರ್ಥನೆಯನ್ನು ಮಾಡಿಸುವಂಥದ್ದನ್ನು ನಾವು ನೋಡ್ತೀವಿ ಪ್ರಿಯರೇ. ಬೈಬಲ್ನಲ್ಲಿ ಅನೇಕ ಸಂದರ್ಭಗಳಲ್ಲಿ ಇದೆ ಉಪವಾಸ ಪ್ರಾರ್ಥನೆ ಮಾಡಿರ್ತಕ್ಕಂಥವರು ಚರಿತ್ರೆ ಇದೇ ಪ್ರಿಯರೇ. ಆದರೆ ಅವರು ಯಾಕೆ ಮಾಡಿದಾರನ್ನಂಥದ್ದನ್ನು ನಾವು ಸ್ವಲ್ಪ ಆಲೋಚನೆ ಮಾಡೋಣ. ಯಾಕಂದರೆ ಬೈಬಲಲ್ಲಿ ಇದೇ ಬ್ರದರ್, ನಾವು ಮಾಡ್ತೀವಿ, ಅವ್ರು ಮಾಡಿದರೆ ನಾವು ಮಾಡ್ತೀವಿ ಅಂತ ಅನ್ಬೋದು. ಈಗ ಮೋಶೆ ಯಾಕೆ ಮಾಡಿದ ಉಪವಾಸ?
ತನಗೋಸ್ಕರ, ತನ್ನ ಶರೀರ ಸುಖಭೋಗಗಳಿಗೋಸ್ಕರ ಮಾಡಿದ್ನ? ಯೇಸು ಕ್ರಿಸ್ತನು ಯಾಕೆ ಉಪವಾಸ ಮಾಡಿದ? ತನಗೋಸ್ಕರ ಏನಾದರೂ ಮಾಡಿದ್ನ? ಅಥವಾ ನೆಹೆಮಿಯ ಅಥವಾ ಎಜ್ರ, ಅನಂತರ ಎಸ್ತೆರಳು, ಮರ್ಕೋದಯ, ಇವರೆಲ್ಲರೂ ಕೂಡ ಉಪವಾಸ ಪ್ರಾರ್ಥನೆ ಮಾಡಿದರೆ ಪ್ರಿಯರ, ಬೈಬಲಲ್ಲಿ ಇದೆ. ಅವರು ಯಾಕೆ ಮಾಡಿದರು, ಕಾರಣ ಏನು, ಆ ಉದ್ದೇಶ ಏನಂತಕ್ಕಂಥದ್ದನ್ನು ನಮಗೆ ಗೊತ್ತಾಗಬೇಕು. ಅವರು ಮಾಡಿರ್ತಕ್ಕಂಥ ಕಾರಣ ತಿಳ್ಕೊಂಡ್ರೆ ಮಾತ್ರ ನಾವು ಯಾಕೆ ಉಪವಾಸ ಮಾಡಬೇಕು, ಅಥವಾ ಉಪವಾಸ ಮಾಡಿದ್ರೇ ಒಳ್ಳೇದ, ಮಾಡದೆ ಇದ್ರೂ ಒಳ್ಳೇದ, ಮಾಡಲೇಬೇಕನ್ನಂಥ ಒಂದು ನಿಯಮ ಏನಾದರೂ ಇದೇನೋ ನಮಗನ್ನಂಥದ್ದನ್ನು ನಾವು ಕಲಿಬೇಕಾಗುತ್ತೆ ಪ್ರಿಯರೇ. ಸುಮ್ಮನೆ ಸುಮ್ಮನೆ ಅವ್ರು ಮಾಡಿದರೆ ನಾವು ಮಾಡ್ತೀವಿ ಅಂದರೆ ಅವ್ರು ಮಾಡಿದ್ದೆಲ್ಲ ಮಾಡಬೇಕಾಯ್ತು ನೀನು. ಅವ್ರು ಮಾಡಿದರೆ ನಾವೂ ಮಾಡ್ತೀವಿ ಅಂತ ಒಂದು ವೇಳೆ ನೀವು ಅಂದ್ಕೊಂಡ್ರೆ ಅವ್ರು ಮಾಡಿದ್ದೆಲ್ಲ ಮಾಡಬೇಕು. ನೀವು ಮಾಡ್ತೀರಾ? ಉಪವಾಸದ ಪ್ರಕಟಣೆ ಮಾಡ್ರಿ. ಯಾಜಕ ಕಾಂಡ 23ನೇ ಅಧ್ಯಾಯ 26ನೇ ವಚನವನ್ನು ನೋಡೋಣ ಪ್ರಿಯರೇ. ಒಳ್ಳೆ ಒಂದು ಸಂದೇಶ ನಮಗೆ ಅಲ್ಲಿ ಮೋಶೆ ನಮಗೆ ತಿಳಿಸ್ಕೊಡ್ತಾನ ಪ್ರಿಯರೇ.
ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ,
ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ,
ಅದೇ ಏಳನೆಯ ತಿಂಗಳಿನ 10ನೇ ದಿನವು
7ನೇ ತಿಂಗಳಿನ 10ನೇ ದಿನವು ಸರ್ವದೋಷ ಪರಿಹಾರಕ ದಿನ, ಅದರಲ್ಲಿ ದೇವರಾರಾಧನೆಗೆ ಸಭೆ ಕೂಡಬೇಕು, ನೀವು ಪೂರ್ಣವಾಗಿ ಉಪವಾಸ ಮಾಡಬೇಕು ಮತ್ತು ಯೆಹೋವನ ಸನ್ನಿಧಿಯಲ್ಲಿ ಯೆಹೋವನು ಹೋಮವನ್ನು ಮಾಡಬೇಕು.
ನೀವು
ಆ ದಿನದಲ್ಲಿ ಯಾವ ಉದ್ಯೋಗವನ್ನು ನಡೆಸಬಾರದು. ಉಪವಾಸ ದಿನ 7ನೇ ತಿಂಗಳಲ್ಲಿ 10ನೇ ತಾರೀಕಿನಲ್ಲಿ ಉಪವಾಸ ಮಾಡ್ರಿ ಅಂತೇಳಿ ಇಸ್ರಾಯೇಲರಿಗೆ ಹೇಳಿದನು. ಏನಿದೆ ಅವತ್ತು ವಿಶೇಷ ದಿನ? ಯಾಕೆ ಆ ವಿಶೇಷವಾದಂಥ ದಿನ ಏನು ಅವತ್ತದು? ಎಲ್ಲ ಸರ್ವ ದೋಷ ಪರಿಹಾರಕ ದಿನ. ನಿಮ್ಮೆಲ್ಲರಿಗೋಸ್ಕರ ಆರೋನನ ಸಂತತಿಯವರು ಹೋಮ ಮಾಡುತ್ತಾರೆ. ಆ ಹೋಮ ಮಾಡುವಾಗ ನೀವೆಲ್ಲರೂ ಉಪವಾಸ ಇರಬೇಕು. ಆ ಉಪವಾಸ ಇದ್ದ ದಿನ ನೀವು ಯಾವ ಕೆಲಸ ಮಾಡಬಾರದು. ಉಪವಾಸ ಮಾಡ್ರಿ ಅಂತ ಹೇಳಿದ ದೇವರು, ಆದರೆ ಅದೊಂದು ದಿನ ಪ್ರತ್ಯೇಕವಾಗಿ ಇಟ್ಟುಕೊಂಡಿದ್ದೇನೆ. ಅದು ಎಂಥ ದಿನ ಅಂತಂದರೆ ನಿಮ್ಮ ದೋಷ ಪರಿಹಾರಕ ದಿನ, ನಿಮ್ಮ ದೋಷಗಳನ್ನು ತೆಗೆದುಹಾಕುವಂಥ ದಿನ ಅದು. ಅದು ವರ್ಷದಲ್ಲಿ ಒಂದು ದಿನ. ಅದು ಯಾವಾಗ? 7ನೇ ತಿಂಗಳಲ್ಲಿ 10ನೇ ದಿನದಲ್ಲಿ ಈ ಒಂದು ದೋಷ ಪರಿಹಾರಕ ದಿನ. ಆ ದಿನದಲ್ಲಿ ನೀವೆಲ್ಲರೂ ಉಪವಾಸ ಮಾಡಬೇಕು ಅಂತ ಹೇಳಿದ್ದಾನೆ. ಉಪವಾಸ ಮಾಡಬೇಕು. ಆ ಉಪವಾಸ ಮಾಡುವಂಥವ್ರು ಹೆಂಗಿರ್ಬೇಕಂತ?
ಏನು ತಿನ್ನಬಾರ್ದಂತ, ಯಾವ ಕೆಲಸನೂ ಮಾಡಬಾರ್ದಂತ. ಸೈಲೆಂಟಾಗಿ ಅಲ್ಲಿ ಬಂದು ಭಕ್ತಾದಿಗಳ ಥರ ಅಲ್ಲಿ ಬಂದು ಕುಂತ್ಕೊಂಡು ಅವ್ರು ಮಾಡ್ತಕ್ಕಂಥ, ಅವ್ರು ಹೇಳ್ತಕ್ಕಂಥ ವಾಕ್ಯಗಳನ್ನು ಕೇಳ್ಕೊಂತ ಕುಂದ್ರಬೇಕು. ಹೌದಾ? ಇದು ಉಪವಾಸದ ದಿನ ಎಂಬುದಾಗಿ ವಾಕ್ಯ ನಮಗೆ ಉಪದೇಶ ಮಾಡುತ್ತೆ. ಒಂದು ವೇಳೆ ಅಪ್ಪಿ ತಪ್ಪಿ ಅವನೇನಾದರೂ ಸಣ್ಣ ಪುಟ್ಟ ಕೆಲಸಗಳು ಮಾಡಿದರೆ ಎಂಥ ಶಿಕ್ಷೆ ಇದೆ ಓದ್ರಿ ಪ್ರಿಯರೇ. ಉದ್ಯೋಗವನ್ನು ನಡೆಸಬಾರದು, ಅದು ದೋಷ ಪರಿಹಾರಕ ದಿವಸ. ಅದರಲ್ಲಿ ನಿಮಗೋಸ್ಕರ ಯೆಹೋವನ ಸನ್ನಿಧಿಯಲ್ಲಿ ದೋಷ ಪರಿಹಾರಕ ಆಚಾರವು ನಡೆಯುವುದು. ಯಾವನಾದರೂ ಆ ದಿನದಲ್ಲಿ ಉಪವಾಸ ಮಾಡದೆ ಹೋದರೆ ಅವನನ್ನು ಕುಲದಿಂದ ತೆಗೆದುಹಾಕಲ್ಪಡಬೇಕು. ಒಂದು, ಯಾವನಾದರೂ ಆ ದಿನದಲ್ಲಿ ಕೆಲಸವನ್ನು ಸ್ವಲ್ಪವಾಗಿ ನಡೆಸಿದರೂ ಅವನನ್ನು ಇಸ್ರಾಯೇಲರಲ್ಲಿ ಇರದಂತೆ ನಾಶ ಮಾಡಬೇಕು. ಅವನ್ನ ಒಂದು ಸಣ್ಣ ಕೆಲಸನೂ ಮಾಡಬಾರ್ದಂತ. ಒಂದು ವೇಳೆ ಹೊಟ್ಟೆ ಹಸಿದ ತಡ್ಕೊಂಬಕ್ಕಾಗೋದಿಲ್ಲ, ನಾನು ಸ್ವಲ್ಪ ಮಜ್ಜಿಗೆ ಕುಡಿತೀನಂತಂದರೆ ನಿನ್ನನ್ನು ಸಾಯಿಸ್ದಂತ ಹೇಳ್ತಾ ಇದ್ದಾನೆ ದೇವರು. ಮತ್ತು ಜ್ಯೂಸ್ ಕುಡಿಯೋರ್ನಿಗೆ ಏನು ಮಾಡ್ಬೇಕು ಹೇಳ್ರಿ, ನೀವು ಹೇಳ್ರಿ. ಹಲೋ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ಏನು ಮಾಡೋಣ? ಜ್ಯೂಸ್ ಕುಡಿತಾ ಇದ್ದಾರಲ್ಲ ಇವರು, ಎನರ್ಜಿಗಾಗಿ ನಿಂಬೆ ಹಣ್ಣಿನ ರಸ ಕುಡಿತಾ ಇದ್ದಾರಲ್ಲ ಇವ್ರನ್ನು, ಮತ್ತು ಇವ್ರನ್ನ ನಾಶ ಮಾಡಬೇಕಾ, ಕುಲದಿಂದ ಬಹಿಷ್ಕಾರ ಹಾಕ್ಬೇಕಾ, ಕ್ರೈಸ್ತತ್ವದಿಂದ ದೂರ್ಬೇಕಾ ಅವ್ರನ್ನ? ಏನು ಮಾಡ್ಬೇಕಾಗಿದೆ ಈಗ ಅವ್ರನ್ನ? ಉಪವಾಸ ಮಾಡು, ನಿನ್ನ ಪಾಪಗಳ ಪರಿಹಾರಕ್ಕೋಸ್ಕರ ಉಪವಾಸ ಮಾಡಂತ ಹೇಳಿದಾನ ಅವ್ರನ್ನ. ಸುಮ್ಮನೆಲ್ಲ ಉಪವಾಸ ಅಂದರೆ ಶರೀರ ಸುಖಭೋಗಗಳನ್ನು ತೀರಿಸಿಕೊಳ್ಳುವುದಕ್ಕಾಗಲ್ಲ ಉಪವಾಸ ಮಾಡುವುದಂದರೆ. ನೀನು ಉಪವಾಸ ಮಾಡಬೇಕು. ಆ ಉಪವಾಸ ದಿನ ಎಂಥದಾಗಿರ್ಬೇಕಂದ್ರೆ ಅದು ಪಾಪ ಪರಿಹಾರಕ ದಿವಸವಾಗಿರಬೇಕು. ಆ ದಿನದಲ್ಲಿ ನಿನ್ನ ಪಾಪಗಳಿಗೋಸ್ಕರ ಎಲ್ಲರೂ ವಿಜ್ಞಾಪನೆ ಮಾಡ್ತಾರ, ಹೋಮ ಮಾಡ್ತಾರ, ಪ್ರಾರ್ಥನೆ ಮಾಡ್ತಾರ, ವಾಕ್ಯ ಹೇಳ್ತಾರ, ಚಂದ ಕುಂತು ಏನು ಮುಟ್ಲಾರ್ದಂಗೆ ಅಲ್ಲೇ ಇರಬೇಕು ನೀನು, ಅಲ್ಲೇ ಇರಬೇಕು, ಎಲ್ಲಿಗೆ ಹೋಗಬಾರ್ದು ನೀನು. ಸ್ವಲ್ಪ ಕೆಲಸಿತ್ತು, ನಾನು ಸ್ವಲ್ಪ ಸಿಟಿಗೆ ಹೋಗಿ ಬರ್ತೀನಿ, ಬಾಗ್ಲೂರಿಗೆ ಹೋಗಿ ಬರ್ತೀನಿ ಅಂದ್ರೆ ನಡೆಯಲ್ಲ ಇಲ್ಲಿ. ನಾನು ಸ್ವಲ್ಪ ಇವತ್ತು ಹೆಂಗೂ ರಜೆ ಇದೆಯಲ್ಲ, ನಾನು ಸ್ವಲ್ಪ ಹೊರಗಡೆಗೆ ಹೋಗಿ ಬರ್ತೀನಿ ಅಂತಂದ್ರೆ ನಡೆಯಲ್ಲ ಇಲ್ಲಿ. ಅಲ್ಲೇ ಇರಬೇಕು, ಏನು ತಿನ್ನಬಾರ್ದು. ಒಂದು ವೇಳೆ ಅದನ್ನು ನೀನು ಏನಾದರೂ ಅಶ್ರದ್ಧೆ ಮಾಡಿದರೆ ನಿನಗೆ ಭಯಂಕರವಾದಂಥ ಎರಡು ಶಿಕ್ಷೆಗಳು ಕಾಣ್ತಾವೆ. ಒಂದು, ಕುಲದಿಂದ ಬಹಿಷ್ಕಾರ ಮಾಡುವಂಥದ್ದು. ಎರಡನೆಯದು, ನಿನ್ನ ನಾಶ ಮಾಡುವಂಥದ್ದು ಕಾಣ್ತಾ ಇದೆ ಪ್ರಿಯರೇ. ಇದು ಉಪವಾಸದ ನಿಯಮ. ಮತ್ತು ಈ ನಿಯಮ ಇಟ್ಕೊಂಡು ಉಪವಾಸ ಮಾಡಬೇಕು. ಮಾಡ್ತೀರಾ? ಆಗತ್ತಾ? ಆಗಲ್ಲ. ಮತ್ತೀಗ ಏನು ಮಾಡಬೇಕು? ಗಪ್ಚಿಪ್ಪಾಗಿ 3 ಹೊತ್ತು ಊಟ ಮಾಡಿ ದೇವರ ಸೇವೆ ಮಾಡು. ನೀನು ಅನ್ಕೊಂಡಂಗ ಉಪವಾಸ ಇರಂತ ದೇವ್ರು ಹೇಳಿಲ್ಲ. ನಾನು ಹೇಳ್ದಂಗ ಉಪವಾಸ ಇರಂಗಿದ್ರೆ ಇರು, ಇಲ್ಲಂದ್ರೆ ಬೇಡ ಬಿಡು ಅಷ್ಟೇ ಹೊರತು ನಿನಗೆ ಅನುಕೂಲ ಬಂದಂಗ ನೀನು ಮಾಡ್ತಂದ್ರೆ ನಾನು ಹೆಂಗೆ ಒಪ್ಪುತ್ತೀನಿ ಅದಕ್ಕೆ?
ನನಗೆ ಒಪ್ಪಿಗೆ ಆಗಬೇಕು, ನನಗಿಷ್ಟ ಆಗಬೇಕು ನೀನು ಮಾಡುವಂಥ ಉಪವಾಸ, ಅದನ್ನು ಮಾಡಿರಿ. ಅದನ್ನು ಮಾಡುವುದನ್ನು ಬಿಟ್ಟು ನೀನು ಏನೇನೋ ಮಾಡಿ ಹೆಂಗೆಂಗೋ ಮಾಡಿ, ಇದು ನಾನು ಉಪವಾಸ ನಾನೀಗ ಮಾಡ್ತಾ ಇದ್ದೀನಿ. ಇನ್ನೊಂದು ವಚನ ತೋರಿಸ್ತಾನೆ ಪ್ರಿಯರೇ, ಅವ್ರು ದೇವ್ರನ್ನ ಹೆಂಗೆ ಗದರಿಸ್ತಾರೆ ನೋಡ್ರಿ ಪ್ರಿಯರೇ. ಒಂದ್ಸಲ ಯೆಶಾಯನು ಬರೆದ ಗ್ರಂಥ 58ನೇ ಅಧ್ಯಾಯ 3ನೇ ವಚನದಿಂದ ನೋಡೋಣ ಪ್ರಿಯರೇ. ಒಂದು ಅದ್ಭುತವಾದಂಥ ಸಂದೇಶ ನಮಗೆ ಕೊಡಲ್ಪಟ್ಟಿದೆ ಪ್ರಿಯರೇ. 3ನೇ ವಚನದಲ್ಲಿ ನೋಡ್ರಿ ಪ್ರಿಯರೇ, ಯೆಶಾಯನು ಬರೆದ ಗ್ರಂಥ,
ನಾವು ಉಪವಾಸ ಮಾಡಿದ್ದೇವೆ,
ನಾವು ಉಪವಾಸ ಇದ್ದೇವೆಂದು ನೀನು ನಮ್ಮನ್ನು ಯಾಕೆ
ನೀನು ಏಕೆ ನಮ್ಮ ಆತ್ಮವನ್ನು ಕುಗ್ಗಿಸಿಕೊಂಡಿದ್ದೇವೆ, ನೀನು ಗಮನಿಸಲಿಲ್ಲ
ಕುದ್ದಿಸಿಕೊಂಡಿದ್ದೇವೆ? ಯಾಕಪ್ಪ ನನ್ನ ಗಮನಿಸ್ತಾ ಇಲ್ಲಲ್ಲ, ಒಂದ್ಸಲ ನನ್ನ ನೋಡು, ನಾನು ಹೆಂಗಿದ್ದೀನಿ ನೋಡು, ನನ್ನ ಆಕಾರ ನೋಡು, ಸಾಕು.
ಅಂದುಕೊಳ್ಳುತ್ತಾರೆ.
ಏನಿದೆ ಪ್ರಿಯರಲ್ಲಿ? 3ನೇ ವಚನದಲ್ಲಿ ಏನಿದೆ? ನಾವು ಉಪವಾಸವಿದ್ದೇವೆಂದು ಯಾಕೆ ನಮ್ಮನ್ನು ನೋಡ್ತಾ ಇಲ್ಲ? ನಮ್ಮ ಆತ್ಮವನ್ನು ಕುಗ್ಗಿಸಿಕೊಂಡಿದ್ದೇವೆ, ಯಾಕೆ ನಮ್ಮನ್ನು ಗಮನಿಸ್ತಾ ಇಲ್ಲ? ನೋಡಿ ನನ್ನ ಆಕಾರ ನೋಡಪ್ಪ ದೇವ್ರೆ, ನೋಡು ಹೆಂಗೆ ಸಪ್ಪಗೆ ಮಾಡ್ಕೊಂಡು ನೋಡಿ ನನಗೆ ಮಗ ಎಲ್ಲ ಕೈ ಕಾಲಿಗೆಲ್ಲ ನೇತ್ರಾಣಕ್ಕೆ ಬಿದ್ದವಪ್ಪ ದೇವ್ರೆ, ಒಂದ್ಸಲ ನನ್ನ ಕಡೆಗೆ ಗಮನ ಕೊಡಪ್ಪ, ಹಸುವಾಗೈತೆ, ಜಲ್ದಿ ಹೋಗಿ ಊಟ ಮಾಡ್ಬೇಕು ನಾನು. ನನ್ನ ಮೇಲೆ ದೃಷ್ಟಿ ಇಟ್ಟು, ನನ್ನ ಮೇಲೆ ಕರುಣೆ ಇಟ್ಟು, ನನ್ನ ಮೇಲೆ ಪ್ರೀತಿ ಇಟ್ಟು ಒಂದ್ಸಲ ನನ್ನ ಕಡೆಗೆ ನೋಡು. ನನ್ನ ಕಡೆಗೆ ನೋಡ್ರಿ ಪ್ರಿಯರೇ, ಬೈಬಲ್ ಆಮೇಲೆ ಓದಂತ್ರಿ, ಆಮೇಲೆ ಓದಂತ್ರಿ. ಅಲ್ಲಿ ಸ್ಟಾಪ್ ಕೊಟ್ಟಿನಲ್ಲ, ಒಂದ್ಸಲ ನನ್ನ ಗಮನಿಸ್ರಿ. ನೀವು ಹಂಗೆ ಕಂಟಿನ್ಯೂ ಓದ್ಕಂತಂದ್ರೆ ಇಲ್ಲಿ ನಾನೇನು ವಿವರಣೆ ಮಾಡ್ತೇನೆ ನಿಮಗೆ ಅರ್ಥ ಆಗಲ್ಲ. ಮತ್ತೆ ನಾಳೆ ಎಕ್ಸಾಮ್ನಲ್ಲಿ ನಾನು ತಲೆಯನ್ನು ಬಾಗಿಸಿದ್ದೇನಂತ ಬರಿಬೇಕಾಗ್ತ, ಹೌದಾ ಇಲ್ವಾ? ವಿವರಣೆ ತಗೊಳ್ರಿ. ಯಾಕೆ ನನ್ನನ್ನು ಗಮನಿಸ್ತಾ ಇಲ್ಲ? ನಾನು ಉಪವಾಸ ಇದ್ದಿದ್ದು ನಿನಗೆ ಗೊತ್ತಿಲ್ಲೇನು? ಯಬ್ಬ, ಎಷ್ಟು ನೀಟಾಗಿ ಉಪವಾಸ ಮಾಡ್ತಾ ಇದ್ದಾರೆ ಇವರು. ಇವರು ಉಪವಾಸೇ ದೇವರಿಗೆ ಅಸಹ್ಯವಾದದ್ದಂತ ಹೇಳಿ ದೇವರು ಗಮನಿಸ್ತಾ ಇಲ್ಲ ಪ್ರಿಯರೇ. ಉಪವಾಸಗಳು ಮಾಡುವುದನ್ನು ಕಲಿಬೇಕು. ಅಲ್ಲ, ಉಪವಾಸ ತಂಟಿಗೆ ಯಾಕೆ ಬೇಕಾಗಿತ್ತು? ಅದಷ್ಟವಸರ ನಾವು ಉಪವಾಸ ಮಾಡುವಂಥದ್ದು. ಉಪವಾಸ ಮಾಡ್ರಿ. ಮತ್ತೊಂದು ವಚನ, ಎಜ್ರ 8ನೇ ಅಧ್ಯಾಯ 21ನೇ ವಚನವನ್ನು ಓದೋಣ. ಎಜ್ರನು ಬರೆದ ಗ್ರಂಥ 8ನೇ ಅಧ್ಯಾಯ 21ನೇ ವಚನವನ್ನು ನೋಡೋಣ ಪ್ರಿಯರೇ. ಎಜ್ರನು ಬರೆದ ಪುಸ್ತಕ 8ನೇ ಅಧ್ಯಾಯ 21ನೇ ವಚನವನ್ನು ನೋಡೋಣ. ಆಮೇಲೆ ಆ ಅಹವಾ ನದಿಯ ಬಳಿಯಲ್ಲಿ ನಾವು ಉಪವಾಸದಿಂದಿದ್ದು ನಮ್ಮ ದೇವರ ಮುಂದೆ ನಮ್ಮನ್ನು ತಗ್ಗಿಸಿಕೊಂಡು ನಮಗೂ ನಮ್ಮ ಮನೆಯವರಿಗೂ ನಮ್ಮ ಎಲ್ಲ ಆಸ್ತಿಗೂ ಪ್ರಯಾಣದಲ್ಲಿ ಶುಭವನ್ನು ಕೇಳಿಕೊಳ್ಳಬೇಕೆಂದು ಪ್ರಕಟಿಸಿದೆನು. ನಾವು ನಮ್ಮನ್ನು ತಗ್ಗಿಸಿಕೊಳ್ಳುವುದಕ್ಕಾಗಿ ನಾವು ಉಪವಾಸ ಪ್ರಕಟಣೆ ಮಾಡಿದೆ ಅಂತ ಹೇಳ್ತಾ ಇದ್ದಾನೆ ಎಜ್ರನು. ಯಾವುದಕ್ಕೋಸ್ಕರ ಉಪವಾಸ ಮಾಡಿದೆಪ್ಪ ಎಜ್ರ ಅಂತಂದರೆ, ನಮ್ಮನ್ನು ನಾವು ತಗ್ಗಿಸಿಕೊಳ್ಳುವುದಕ್ಕೋಸ್ಕರ, ನಮ್ಮ ಮಕ್ಕಳು ಒಳ್ಳೆ ಮಾರ್ಗದಲ್ಲಿ ನಡೆಯುವುದಕ್ಕೋಸ್ಕರ.
ಎಂಥ ಉಪವಾಸ ಪ್ರಾರ್ಥನೆ ಇದು! ನನ್ನ ಮಕ್ಕಳು ಕೆಟ್ಟೋಗ್ತಾ ಇದ್ದಾರೆ, ನನ್ನ ಮಕ್ಕಳು ಸರಿಯಾದ ಮಾರ್ಗದಲ್ಲಿ ನಡೆಯುವುದಕ್ಕೋಸ್ಕರ ಎಂದಾದರೂ ಯಾವ ತಂದೆ ತಾಯಿ ಆದರೂ ಉಪವಾಸ ಮಾಡಿದರೆ ಕೈ ಎತ್ತರಿ ದಯಮಾಡಿ. ಅಥವಾ ನನ್ನಲ್ಲಿ ಅಹಂಕಾರ ಸ್ವಭಾವ ಇದೆ, ನನ್ನಲ್ಲಿ ಬಹಳ ಸೊಕ್ಕು ಇದೆ, ಆ ಸೊಕ್ಕನ್ನು ಅಹಂಕಾರದ ಸ್ವಭಾವವನ್ನು ತಗ್ಗಿಸಿಕೊಳ್ಳುವುದಕ್ಕಾಗಿ, ನನ್ನನ್ನು ನಾನು ಕುಗ್ಗಿಸಿಕೊಳ್ಳುವುದಕ್ಕಾಗಿ ನಾನು ಉಪವಾಸ ಮಾಡಿದ್ದೆ ನನ್ನಂಥ ಭಕ್ತರು ಯಾರಾದರೂ ಇದ್ದರೆ ದಯಮಾಡಿ ಕೈ ಎತ್ತರಿ. ಒಂದು ವೇಳೆ ಈ ಲೈವ್ ಮುಖಾಂತರ ನೋಡುವಂಥವರು ಕಾಮೆಂಟಲ್ಲಿ ಬರಿಬೋದು, ನಾನು ಆ ಥರ ಉಪವಾಸ ಮಾಡ್ತಾ ಇದ್ದೀನಿ ಅಂತೇಳಿ. ಎಂಥ ಮಾತು ಪ್ರಿಯರೇ! ಹೆಜ್ರ ಹೇಳ್ತಾ ಇದ್ದಾನೆ. ಮತ್ತೊಂದು ಸಲ ಹೋದ್ರೆ 21ನೇ ವಚನವನ್ನು, ಆಮೇಲೆ ಅಹಾವ ದಿನ ನದಿಯ ಬಳಿಯಲ್ಲಿ ನಾವು ಉಪವಾಸದಿಂದಿದ್ದು ನಮ್ಮ ದೇವರ ಮುಂದೆ ನಮ್ಮನ್ನು ತಗ್ಗಿಸಿಕೊಂಡು ನಮಗೂ ನಮ್ಮ ಮನೆಯವರಿಗೂ ನಮ್ಮ ಎಲ್ಲ ಆಸ್ತಿಗೂ ಪ್ರಯಾಣದಲ್ಲಿ ಶುಭವನ್ನು ಕೇಳಿಕೊಳ್ಳಬೇಕೆಂದು ಪ್ರಕಟಿಸಿದ್ದೇನು. ಇದು ನಮ್ಮ ಉಪವಾಸದ ಪ್ರಾರ್ಥನೆ. ಹೌದಾ? ನೆಹೆಮೀಯನ ನೋಡೋಣ ಪ್ರಿಯರೇ. 1ನೇ ಅಧ್ಯಾಯ 4ನೇ ವಚನ. ನೆಹೆಮೀಯನು ಬರೆದ ಪುಸ್ತಕ, ನೆಹೆಮೀಯನು ಬರೆದ ಪುಸ್ತಕ 1ನೇ ಅಧ್ಯಾಯ 4ನೇ ವಚನವನ್ನು ನೋಡೋಣ ಪ್ರಿಯರು. ನಾನು ಈ ವರ್ತಮಾನವನ್ನು ಕೇಳಿದಾಗ ನೆಲದ ಮೇಲೆ ಕೂತುಕೊಂಡು ಅತ್ತೆನು. ಕೆಲವು ದಿವಸಗಳವರೆಗೂ ಶೋಕಿಸುತ್ತಾ ಉಪವಾಸವಾಗಿದ್ದು ಪರಲೋಕದ ದೇವರ ಮುಂದೆ ವಿಜ್ಞಾಪನೆ ಮಾಡುತ್ತಾ ಇದ್ದೇನು. ಈತನ ಉಪವಾಸ ಯಾಕೆ ಅಂತಂದರೆ, ದೇವರ ಮಾತುಗಳನ್ನು ಕೇಳಿದ ನಂತರ ಮನಗುಂದಿದವನಾಗಿ ಪಶ್ಚಾತ್ತಾಪದಿಂದ ದೇವರ ಕೋಪ ನಮ್ಮ ಮೇಲೆ ಬರಕೂಡದೆಂದು, ದೇವರು ನಮ್ಮ ಮೇಲೆ ಅಪಾರವಾದ ಪ್ರೀತಿ ತೋರಿಸಬೇಕೆಂದು, ದೇವರೇ ನಿನ್ನ ಮಾತುಗಳನ್ನು ಕೇಳಿದಾಗ ನನ್ನ ಮನಗುಂದಿತು ಎಂಬುದಾಗಿ ಹೇಳ್ತಾ ಇದ್ದಾನೆ ಪ್ರಿಯರು. ಅದಕ್ಕಾಗಿ ನಾನು ಬಹಳ ದಿನಗಳವರೆಗೆ ಉಪವಾಸವಿದ್ದು ಪರಲೋಕದ ದೇವರ ವರ್ತಮಾನವನ್ನು ಕೇಳ್ತಾ ಇದ್ದೆ. ಈತನ ಉಪವಾಸ ಯಾವುದಕ್ಕೋಸ್ಕರ ಹೇಳ್ರಿ? ವಾಕ್ಯ ಕೇಳಿದಾಗ ಮಾನಸಂತರ ಹುಟ್ಟಿತಂತ, ಮನಸ್ಸಿಗೆ ಅಲಿಗೆ ನೆಟ್ಟಂತ ಆಯ್ತಂತ, ಬಾಧೆ ಆಯ್ತಂತ, ಬಹಳ ಹತ್ತನಂತ ಪ್ರಿಯರೇ, ನಾನೆಷ್ಟು ಪಾಪಿಯಾಗಿದ್ದೇನಲ್ಲ, ದೇವರು ಮಾಡಿರ್ತಕ್ಕಂಥ ಕಾರ್ಯಗಳನ್ನು ನೋಡಿದರೆ ಎಷ್ಟು ಅದ್ಭುತವಾಗಿದ್ದಾವೆ. ಬಹಳ ದಿನ ಹತ್ತನಂತ ಪ್ರಿಯರೇ, ಆತನು ಹತ್ತು ಉಪವಾಸದಿಂದ ಬದುಕುವುದಕ್ಕೆ ಚಾಲು ಮಾಡಿ. ನಾನು ದೇವರಿಗೆ ಮಾಡಬೇಕಾದ ಕಾರ್ಯಗಳು ಮಾಡ್ತಾ ಇಲ್ಲ. ಅವ್ರ ಉಪವಾಸಕ್ಕೂ ಇವ್ರ ಉಪವಾಸಕ್ಕೂ ವ್ಯತ್ಯಾಸ. ಮತ್ತು ಇದೇ ವಚನಗಳೇ ತೋರಿಸ್ತಾರೆ ಅಪ್ಪನವರು, ಪುಣ್ಯಾತ್ಮರು ಇದೇ ವಚನಗಳೇ ತೋರಿಸ್ತಾರೆ. ಅಲ್ಲೋಡು ನೆಹೆಮೀಯ ಮಾಡಿಲ್ಲೇನು, ಅಲ್ಲೋಡು ಎಜ್ರ ಮಾಡಿಲ್ಲೇನು, ಅಲ್ಲೋಡು ಎಸ್ತೇರ್ ಮಾಡಿಲ್ಲೇನು, ಅಲ್ಲೋಡು ಇನ್ನೊಬ್ರು ಮಾಡಿಲ್ಲೇನು, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ. ನಿನ್ನ ಮುಖಕ್ಕೆ ಬೆಂಕಿ ಯಾಕ? ನಿನ್ನ ಪ್ರಾರ್ಥನೆಗೂ ಅವ್ರ ಪ್ರಾರ್ಥನೆಗೂ, ನಿನ್ನ ಉಪವಾಸಕ್ಕೂ ಅವ್ರ ಉಪವಾಸಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
ನೀನು ನಿನ್ನ ಶರೀರ ಸಂಬಂಧವಾದವುಗಳೇ ಮನಸ್ಸಿಟ್ಟು ಉಪವಾಸ ಮಾಡಿ ದೇವರಿಂದ ಪಡ್ಕೊಳ್ಬೇಕಂತ ಇದೆಯಾ? ಆದರೆ ಅವರು ದೇವರ ಮಕ್ಕಳ ಬೆಳವಣಿಗೆಗಾಗಿ, ದೇವರ ಸಭೆ ಬೆಳವಣಿಗೆಗಾಗಿ, ದೇವರಿಗೋಸ್ಕರ ಅವರು ಉಪವಾಸ ಮಾಡಿದರು. ತಮ್ಮ ಪಾಪ ಪರಿಹಾರಕ್ಕಾಗಿ ಉಪವಾಸ ಮಾಡಿದರು. ದೇವರೇ, ನಾವು ನಮ್ಮ ಮಕ್ಕಳು ನಿನ್ನಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೇವೆ, ನಮಗೆ ಶುಭವನ್ನುಂಟು ಮಾಡು, ನಮಗೆ ಒಳ್ಳೆಯದನ್ನು ಮಾಡು, ಇಗೋ ನಾವು ನಿನ್ನಲ್ಲಿ ತಗ್ಗಿಸಿಕೊಳ್ಳುವುದಕ್ಕೋಸ್ಕರ ನಾವು ಉಪವಾಸ ಮಾಡ್ತಾ ಇದ್ದೇವೆ ಅನ್ನಂಥ ವಚನಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ ಪ್ರಿಯರೇ. ಇಂಥ ಒಂದು ಅದ್ಭುತವಾದಂಥ ಸಂದೇಶಗಳನ್ನು ನಾವು ಇಟ್ಟುಕೊಂಡು ಪ್ರಿಯರೇ, ಏನ್ರಿ ಎಸ್ತೇರಳು ಕೂಡ ಮಾಡಿದ್ಲು. ಒಂದ್ಸಲ ಎಸ್ತೇರನು ಬರೆದ ಪುಸ್ತಕ, ಎಸ್ತೇರಳು ಪುಸ್ತಕ 4ನೇ ಅಧ್ಯಾಯ 15ನೇ ವಚನವನ್ನು ನಾವು ನೋಡೋಣ ಪ್ರಿಯರೇ.
ಆಗ ಎಸ್ತೇರಳು, ನೀನು ಹೋಗಿ.
ಆಗ ಎಸ್ತೇರಳು, ನೀನು ಹೋಗಿ ಶೂನಿನಲ್ಲಿ ಸಿಕ್ಕುವ ಎಲ್ಲ ಯೆಹೂದ್ಯರನ್ನು ಕೂಡಿಸು, ನೀವೆಲ್ಲರೂ 3 ದಿವಸ ಹಗಲಿರುಳು ಅನ್ನಪಾನಗಳನ್ನು ಬಿಟ್ಟು ನನಗೋಸ್ಕರ ಉಪವಾಸ ಮಾಡಿರಿ, ಅದರಂತೆ ನಾನು ನನ್ನ ಸೇವಕರೊಡನೆ ಉಪವಾಸದಿಂದಿರುವೆನು, ಅನಂತರ ನಾನು ವಿಧಿ ಮೀರಿ ಅರಸನ ಬಳಿಗೆ ಹೋಗುವೆನು, ಸತ್ತರೆ ಸಾಯ್ತೇನೆ ಎಂದು ಮೊರ್ದೆಕೈಗೆ ಮರಳಿ ಹೇಳಿ ಕಳಿಸಿದ್ಲು. ಆ್ಯಕ್ಚುಲ್ ಅಂದರೆ ಇದು ನಾವು 12ನೇ ವಚನದಿಂದ ಓದ್ಕೊಂತ ಬಂದರೆ ಮೊರ್ದೆಕನು ಎಸ್ತೇರಳಿಗೊಂದು ಒಂದು ವರ್ತಮಾನ ಕಳಿಸ್ತಾನ. ಏನಂದರೆ, ಏನವ ತಾಯಿ ರಾಣಿಯಾಗಿ ನಮ್ಮನ್ನು ಮರೆತು ಬಿಟ್ಟೇನು ನೀನು? ನೀನು ಹೋಗಿದ್ದೆ ಅದಕ್ಕೆ, ರಾಜನ ಭವನದಲ್ಲಿ ನೀನು ಹೋಗಿರೋದು ಅದಕ್ಕ? ನೀನು ಇಲ್ಲಿ ಯೆಹೂದ್ಯರನ್ನು ಎಲ್ಲರನ್ನ ಮರೆತು ನೀನು ಆರಾಮ ಸುಖವಾಗಿದ್ದಲ್ಲ. ರಾಜನ ಬಳಿಗೆ ನಮ್ಮ ವರ್ತಮಾನವನ್ನು ತಿಳಿಸು, ಇಲ್ಲದ್ರೆ ಅವನಿದಾನಲ್ಲ, ಅವನು ನಮ್ಮನ್ನು ಸಾಯಿಸ್ಬೇಕಂತ ನೋಡ್ತಾ ಇದ್ದಾನೆ, ನಾವೆಲ್ಲರೂ ಸತ್ರು ಸಾಯ್ತೀವೇನೋ. ಒಂದು ಹೇಳ್ತು ನೋಡು ಕಂಡೀಷನ್ ಆಗಿ, ಎಸ್ತರಳೆ, ನಿನ್ನ ಕಡೆ ನಮಗೆ ಸಹಾಯ ಬರೆದಿದ್ದರು ಇನ್ನೊಬ್ಬರ ಕಡೆಯಿಂದ ದೇವರು ನಮಗೆ ಸಹಾಯ ಮಾಡೇ ಮಾಡ್ತಾನ, ಬಟ್ ನೀನು ನಿನ್ನ ಮನೆಯವರು ನಾಶ ಆಗುತ್ತೀರಿ ನೋಡೋ. ಯಾಕೆ ರಾಣಿಯಾಗಿ ಕುಂತು ಮೆರವಣಿಗೆ ಮಾಡಕ್ಕೆ ಮೆರಬೇಕಂತ ಮಾಡಿದೆ ನೀನು ಅಂದಾಗ ಈ ಮಾತು ಹೇಳ್ತಾಳೆ ಅವಳು. ಏನಂತ ಹೋದ್ರೀಗ 15ನೇ ವಚನ. ನೀನು ಹೋಗಿ ಶೂಷೀನಿನಲ್ಲಿ ಸಿಕ್ಕುವ ಎಲ್ಲ ಯೆಹೂದ್ಯರನ್ನು ಕೂಡಿಸಿ ನೀವೆಲ್ಲರೂ 3 ದಿವಸ ಹಗಲಿರುಳು ಅನ್ನಪಾನಗಳನ್ನು ಬಿಟ್ಟು ನನಗೋಸ್ಕರ ಪ್ರಾರ್ಥನೆ ಉಪವಾಸ ಮಾಡಿರಿ. ಅದರಂತೆ ನಾನು ನನ್ನ ಸೇವಕರೊಡನೆ ಉಪವಾಸದಿಂದಿರುವೆನು. ಅನಂತರ ನಾನು ವಿಧಿ ಮೀರಿ ಆಜ್ಞೆ ಮೀರಿ ರಾಜನ ಬಳಿಗೆ ಹೋಗುತ್ತೇನೆ, ನಮ್ಮ ವಿಷಯವೆಲ್ಲನ್ನು ಮಾತಾಡುತ್ತೇನೆ. ಒಂದು ವೇಳೆ ಅವನು ಮೆಂಟಲ್ ಇದ್ದಂಗೆ, ಯಾರವನು ರಾಜ, ಅವನು ಯಾವಾಗ ಹೆಂಗಿರ್ತಾನೋ ಗೊತ್ತಿಲ್ಲ ಏನ್ರಿ, ಅವನಷ್ಟು ಮೆಂಟಲು ಜಗತ್ತಿನಾಗೆ ಯಾರಿಲ್ಲ, ನಮಗೆ ಗೊತ್ತು ಈ ಎಸ್ತೇರ್ ಗ್ರಂಥವನ್ನು ನೋಡಿದರೆ. ಯಾಕಂದರೆ ಸ್ವಂತ ಹೆಂಡತಿಯನ್ನು ರಾಜರ ಮುಂದೆ ಬೆತ್ತಲೆಯಾಗಿ ಕುಣಿ ಅಂತ ಹೇಳಿದವನು ಅಂಥ ಮೆಂಟಲ್ ಇವನು. ಅದಕ್ಕೆ ಆಗ ಅವಳು ಹೆಂಡತಿ ಧಿಕ್ಕರಿಸಿದ್ಲು, ಅದಕ್ಕೆ ನನಗೆ ಇನ್ನೊಂದು ಹೆಂಡತಿ ಬೇಕಂದ್ಲು. ಆ ಸಂದರ್ಭದಲ್ಲಿ ಎಸ್ತೇರಳು ಓದ್ಲು, ಎಸ್ತೇರಳು.